ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತ ಮೋರಿಗೆ ಬಂದೇನ್ರಿ. ಇಲ್ಲಿ ಎದಕ್ ಬಂದೇನಿ ಅಂತಂದ್ರ ಕೆಲವೊಂದು ಐಟಮ್ ಬೇಕಾಗಿದ್ದು, ಅದು ಬಡೆ ಸಂಬಂಧ ಮಾಡಾಕ ನಂಗೆ ಐಟಮ್ಸ್ ಬೇಕಾಗಿತ್ತು. ಆ ಇದಕ್ಕ ನಾನು ಮೋರಿಗೆ ಬಂದಿದ್ದೆ. ಹಾಗೆ ಇಲ್ಲಿ ಒಂದು ಇದನ್ನ ನೋಡಿದ್ರಿ, ಮೆಣಸಿನ್ಕಾಯಿ ರೀ ಇದು. ನಾನೇನು ಸ್ಟ್ರಾಬೆರಿ ಅದಾನೋ ಅನ್ಕೊಂಡೆ, ಅಲ್ಲ ರೀ, ಇದು ಮೆಣಸಿನ್ಕಾಯಿ. ಇದು ಗೋಲು ಮೆಣಸಿನ್ಕಾಯಿ ಅಂತಾರಂತ. ಇದು ಭಾಳ ಖಾರ ಇರ್ತೈತಂತ್ರಿ ಇದು. ಆ ಕೆಲವೊಂದೊಬ್ರು ಹೇಳಿದ್ರು ಇಲ್ಲ ಅಷ್ಟೊಂದು ಇರೋದಿಲ್ಲ ಅಂದ್ರು. ಸೊ ನಾ ಅಂತೂ ತಿಂದು ನೋಡಿಲ್ಲ, ಸೊ ಬಳಸಿನೂ ಇಲ್ಲ, ಹಿಂಗಾಗಿ ಗೊತ್ತಿಲ್ಲ ನನ್ಗೆ. ರೇಟ್ ಮಾತ್ರ ಎರಡ್ನೂರ ಗ್ರಾಮಿಗೆ ಎಷ್ಟ್ರಿ, ನೂರ ಅರವತ್ತು ರೂಪಾಯಿ ಆಯ್ತು, ಅರವತ್ತೈದು ರೂಪಾಯಿ ಆಯ್ತು ಬಿಡಪ್ಪ ಅಂತ ವಾಪಸ್ ಅಲ್ಲೇ ಇಟ್ಟೆ. ಅವಶ್ಯಕತೆ ಇದ್ದದ್ದಂತೂ ಭಾಳ ಇರೋದಿಲ್ರಿ, ನಮಗ್ ಬೇಕಾಗಿದ್ದಂತೂ ಐಟಮ್ಸ್ ಭಾಳ ಕಡಿಮೆ ರೀ ಇಲ್ಲಿ. ಎಲ್ಲಾ ಐಟಮ್ ನೋಡ್ರಿ ಅಂತೂ ಫುಲ್ ತುಂಬಿರ್ತೈತ್ರಿ ಮೋರ್. ಇದು ನೋಡ್ರಿ ಸೋಯಾ ಚಂಕ್ಸ್ ಅಂತ ಹೇಳಿ, ಇದು ಜಸ್ಟ್ ಎರಡ್ನೂರು ಗ್ರಾಮ್, ಎರಡ್ನೂರು ಗ್ರಾಮಿಗೆ ಆರೂವರೆ ನೂರು ರೂಪಾಯಿ ಐತ್ರಿ ಇದು ಎಮ್ ಆರ್ ಪಿ. ಆಯ್ತು ಬಿಡಪ್ಪ ಅಂತ ಅದನ್ನ ವಾಪಸ್ ಇಟ್ಬಿಟ್ಟೆ. ಯಾಕೆ ಮನೇಲಿ ಭಾಳ ಜನ ಹುಡುಗರಿದ್ರೆ ನಡೀತದ, ಸ್ವಲ್ಪ ತಿನ್ನೋರು ಅನುಕೂಲ ಇದ್ರೆ ನಡೀತದ ರೀ. ಆ ನಮ್ಮ ಮನ್ಯಾಗಂತೂ ಸ್ವಲ್ಪ ಕಡಿಮೆ ತಿನ್ನೋದು, ಏನೇ ಇದ್ರು ರೊಟ್ಟಿ ಪಲ್ಯ ಏನೇ ಅಷ್ಟೇ, ನಾ ಅದ್ರ ಮೇಲೆ ಡ್ರೈ ಫ್ರೂಟ್ಸು. ಆ ಹಿಂಗಾಗಿ ನಾನು ಅದನ್ನೇನು ಜಾಸ್ತಿ ತಗೊಳಕ್ ಹೋಗ್ಲಿಲ್ಲ. ಹಾಗೆ ನನ್ನ ಮಗ ಇದು ಬೀಜ ಅದಾವ ಮಮ್ಮಿ, ಬೀಜ ತಗೊಳಕತ್ತಿದ್ದ.
ಅವನು ತಂದ ಫ್ರೂಟ್ಸ್. ಇದೇನಿದು?
ಅರೆ ಅರೆ ಸನ್ಫ್ಲವರ್ ಸೀಡ್ಸ್ ತಿನ್ನೋರು ಒಂದು ತಿನ್ಬಿಡ್ಬೇಕು ಅವ್ನು.
ಅರವತ್ತೈದು ರೂಪಾಯಿ. ಓ, ಸನ್ಫ್ಲವರ್ sweets. ಹ್ಞೂ, ಇದು
ಪೂರ ಕಾಯ್ತು ನಾ ಇವನ
ಹ್ಞೂ ಇವನ ಹ್ಞೂ ಹ್ಞೂ
ಇವನ ತಿನ್ನೋರು.
ನೋಡಿದ್ರಲ್ಲ, ಬರೇ ಅಂತಾವ್ ಇಂತಾವ್ ಇರ್ತಾವ್ರಿ ಮೋರ್ ಒಳಗ. ಯೂಸ್ಫುಲ್ ಆಗೋ ಅಂತಾವ್ ಮನಿ ದಿನಸಿ ಅಂತೂ ಇರೋದಿಲ್ಲ. ಚಾಕ್ಲೇಟ್ಗಳು, ಚಿಪ್ಸ್ಗಳು ಏನ್ ದೊಡ್ಡ ದೊಡ್ಡ ಬ್ಯಾನರ್ ಫುಲ್ ದೊಡ್ಡ ದೊಡ್ಡ ಇರ್ತಾವಲ್ರಿ, ಆ ರೀತಿಯಾಗಿ ಇರ್ತಾವ ಬಿಗ್ ಬಜಾರ್ ಟೈಪ್. ಆರ ಆವ್ ಪುಡಿ, ಈ ಮಸಾಲ, ಆ ಮಸಾಲೆ ಅಂತ ಹೇಳಿ ಬೇಕಾದ್ ಬ್ಯಾಡದ್ ಇರ್ತಾವ. ಬಟ್ ನನಗ್ ಬೇಕಾಗಿದ್ದ ಸಿಗ್ಲಿಲ್ಲ. ಅದನ್ನ ಅಲ್ಲಿಂದ ನಾ ಹೋಗಿದ್ದು ನನ್ ತವ್ರ ಮನಿ ಕಡೆ. ಅಲ್ಲಿ ರುದ್ರಪಠಣ ಹಚ್ಚಿದ್ರಿ. ಸೊ ರುದ್ರಪಠಣ ಅಂತಂದ್ರೇನು rudrabhisheka ಎರಡು ಒಂದ ಅಂತ ನಾ ಅನ್ಕೊಂಡೇನ್ರಿ. ಸೊ ರುದ್ರಪಠಣ ಮಾಡ್ಲಿಕ್ಕೆ ಅಂತ ಹೇಳಿ ಅಜ್ಜಾರ್ನ ಕರ್ಸಿದ್ರಿ ಅವ್ರು. ನಾ ಹೋಗೋದ ಸ್ವಲ್ಪ ಲೇಟ್ ಆತ್ರಿ, ಆಲ್ರೆಡಿ ಸ್ಟಾರ್ಟ್ ಆಗಿದ್ರಿ ಪೂಜಾ. ಈ ಅಜ್ಜಾರ್ ಹೆಸರು ಬಂದ್ಬಿಟ್ಟು ಸಿದ್ಧಲಿಂಗ ಶಿವಾಚಾರ್ಯರು, ನರ್ಸಾಪುರದಿಂದ hiremathದಿಂದ ಬಂದಿದ್ರಿ. ಇವ್ರು ಪೂಜೆ ಪುನಸ್ಕಾರ ಒಳಗಂತಂದ್ರು ಎತ್ತಿದ ಕೈ ಬಾಳ ಚಂದ ಮಾಡ್ತಾರ್ರಿ ಇವ್ರು. ಲಿಂಗ ಪೂಜೆ ಅಂತೂ ನೋಡ್ಬೇಕ್ರಿ, ಭಾರಿ ಮಾಡ್ತಾರ. ಒಂದೊಂದ್ ತಾಸ್ ಗಂಟ್ಲೆ ಮಾಡ್ತಾರ. ನಮ್ಗ ಒಂದ್ ಐದ್ ನಿಮಿಷ ದಿನ ಪೂಜೆ ಮಾಡ್ಕೊಳಕ ನಮ್ಗ್ ಟೈಮ್ ಇರಲ್ಲ ಅಂತೀವಿ. ಆದ್ರೆ ಇವ್ರು ದಿನಾನು ಲಿಂಗ ಪೂಜೆ ಆಗೋ ಮಟ ಅಂತೂ ಒಂದ್ ಹನಿ ಬಾಯಿ ನೀರ್ ಹಾಕೋದಿಲ್ಲ. ಆ ರೀತಿಯಾಗಿ ಇವ್ರು ಪೂಜೆನ ಮಾಡ್ತಾರ್ರಿ ಇವ್ರು. ಆ ಮಧ್ಯಾಹ್ನ ತನಕಾನು ಪೂಜೆ ಅಂತಂದ್ರು ನೀವೇ ತಿಳ್ಕೊರಿಪ್ಪ ಎಷ್ಟ ಶ್ರದ್ಧೆ ಇರ್ಬೇಕು. ಅಜ್ಜ ಅಜ್ಜಾರ್ಗಳಿಗೆ ಎಷ್ಟ ಈ ರೀತಿಯ ಶ್ರದ್ಧೆ ಬರೋದು. ನಮ್ಮಂತ ಸಂಸಾರಿಕರೊಳಗೆ ಈ ರೀತಿ ಎಲ್ಲಿ ಶ್ರದ್ಧೆ ಬರತ್ರಿ? ನಮಗ್ ಶ್ರದ್ಧೆ ಬರೋದ ಯಾ ನಾಳೆ ಯಾವ ಕೆಲ್ಸ ಮಾಡ್ಬೇಕು, ನಾಳೆ ಎಲ್ಲಿ ಹೋಗ್ಬೇಕು, ಏನ್ ತೊಂಬರ್ಬೇಕು, ಮನ್ಯಾಗ ಏನ್ ಕಿರಾಣಿ ಐತಿ, ಅದರಾಗ ಗೊಂದಲದಾಗ ಇರ್ತೇವ್ರಿ ನಾವು. ಮಕ್ಕಳ ಇದ್ದು ಅಂದ್ರ ಮುಗಿದೋದ್, ನಾಳೆ ಟಿಫಿನ್ ಏನ್ ಕಟ್ಬೇಕು, ನಾಷ್ಟಾ ಏನ್ ಕಟ್ಬೇಕು, ಹಾಗೆ ಊಟಕ್ಕೆ ಏನ್ ಮಾಡ್ಬೇಕು, ಅವಕುರ್ದೆ ಹೋಮ್ವರ್ಕ್ ಹೆಂಗ್ ಮಾಡಿಸ್ಬೇಕು, ಟ್ಯೂಷನ್ ಎಲ್ಲಿ ಹಚ್ಬೇಕು, ಇದ್ರಾಗ ನಮ್ದ ಜೀವನ ಅರ್ಧ ಕಳದ್ ಹೋಗ್ಬಿಡ್ತದ. ಅವು ಮಕ್ಳು ಬೆಳ್ದಂಗ ಬೆಳ್ದಂಗ ನಮಗ ಅವಕ್ಕದ ಭವಿಷ್ಯದ ಚಿಂತೆ ಮಾಡ್ಕೊಂತ ಹೋಗ್ಬಿಡ್ತೀವಿ. ಚಿಂತೆ ಅನ್ನೋದು ನಮಗ ಸಂಸಾರಿಕ ಒಳಗಿದ್ದವ್ರಿಗಂತೂ ತಪ್ಪೋದೇ ಇಲ್ಲ ನೋಡ್ರಿ. ಅಜ್ಜಾರ ಹೇಳಿದ್ರು, ನೀವು ಚಿಂತೆ ಮಾಡೋದು ಬೇಡ, ದಿನಾನು ಒಂದ್ ಇದು ನೀವು ಲಿಂಗ ಪೂಜೆ ಮಾಡ್ಕೊಂತ ಹೋರಿ, ನೀವು ಮನೆಯಲ್ಲಿ ಎಷ್ಟೋ ಶಾಂತಿ ನೆಮ್ಮದಿ ಅನ್ನೋದು ಇರ್ತೈತಿ ಅಂತ ಹೇಳಿದ್ರಿ ಅವರು. ಆ ಹಾಗೆ ಇಲ್ಲಿ ನಾವು ಪೂಜೆ ಮಾಡ್ಬೇಕಾರ ರುದ್ರಪಠಣ ಬೇಕಾರ ನಾಲ್ಕು ಸರಿ ಮಾಡ್ಬೋದು, ಹನ್ನೊಂದ್ ಸರಿ ಮಾಡ್ಬೋದು ಅಂತೆಲ್ಲ ಹೇಳಿದ್ರು.
ಮಂಗಲಂ ಶ್ರೀ ಗುರು ಗೀತಾಚಾರ್ಯ, ಮಂಗಲಂ ಶ್ರೀ ಗುರು ಗೀತಾಚಾರ್ಯ, ಸುಧಶೇಖರ ಸುತಜನ ಪೋಷಕ ರತಿಪತಿ
ನಾವು ನಾಲ್ಕು ಸರಿ ಅಂತ ಹೇಳಿದ್ವಿ. ಸೊ ನಾಲ್ಕು ರುದ್ರಪಠಣ ಅಂತ ಹೇಳಿ ಮಾಡ್ಸಿದ್ವಿ ರೀ ನಾವು. ಇದನ್ನ ಯಾಕ ಹಚ್ಚಿದ್ವಿ ಅಂತಂದ್ರೆ, ಆ ಮನೆಯಲ್ಲಿ ಏನೇ ಇರ್ಲಿ ಒಂದು ಪೂಜೆ ಪುನಸ್ಕಾರ ಅನ್ನೋದು ಇರ್ಬೇಕಲ್ರಿ, ಶಾಂತಿ ನೆಮ್ಮದಿ ಆಗ್ಲಿ, ಆರೋಗ್ಯದಾಗ ಏನ್ರ ಹೆಚ್ಚು ಕಡಿಮೆ ಅನ್ನೋದಿದ್ರೆಪ್ಪ ಮನೇಲಿ ಯಾರಿಗಾರ ಹುಷಾರಿರ್ಲಿಲ್ಲ ಅಂದ್ರು ಅವಾಗ್ನು ಹಚ್ತಾರೆ ಇದನ್ನ. ಆದ್ರೆ ನಿಮಗೆ ವರ್ಷ ವರ್ಷ ಮಾಡ್ಕೊಂತ ಬಂದ್ರ ಅದು ಎಲ್ಲಾ ಅನುಕೂಲ ಅಂತೂ ಅಂದ್ರೆ ಯಾವ್ದೇ ನಮ್ಮಲ್ಲಿ ವಿಘ್ನ ಬರೋದಿಲ್ಲ ಅನ್ನೋ ರೀತಿಯಾಗಿ ಅವರು ಲಿಂಗ ಪೂಜೆ ಬಗ್ಗೆ ಹಾಗೆ ಲಿಂಗ ಯಾಕೆ ತರಿಸ್ತಾರ ಅನ್ನೋ ಬಗ್ಗೆನೂ ಭಾಳ ಚಂದ ವಿವರಣೆ ಕೊಟ್ಟಾರೆ, ಕೇಳ್ರಿ.
ಲಿಂಗ ಅಂದ್ರೇನು, ಲಿಂಗ ಹೆಂಗ್ ಕಟ್ಟಬೇಕು, ಲಿಂಗ ಕಟ್ಟಿದ್ರ ಇದೇನು, ಅದ್ರ ಅದ್ರಾಗ ಏನಿರ್ತೈತಿ, ಅದಕ್ಕೆ ಯಾಕಷ್ಟು ಇಂಪಾರ್ಟೆನ್ಸ್ ಬರ್ತೈತಿ, ಅದಕ್ಕೆ ಯಾಕೆ ಶಕ್ತಿ ಬರ್ತೈತಿ ಅನ್ನೋದು ಹೇಳೋದೇ ಇಲ್ಲ ಅವರು. ಅದು ಇನ್ಯಾವುದಿಲ್ಲ, ಅದು ನಮ್ಮನ್ನೇ ನಾವು ಪೂಜೆ ಮಾಡ್ಕೊಳ್ಳುವಂಥದ್ದು. ನಮ್ಮಲ್ಲಿಯೇ ಚೈತನ್ಯ ಶಕ್ತಿಯನ್ನು ಸೆಳೆದು ಶಿಖಾಸ್ಥಾನದ ಸೆಳೆದು ಅದರ ತುಂಬಿಕೊಡ್ತಾರೆ ದೇವರು. ಆ ಗುರುಗಳು ತುಂಬಿಕೊಡ್ಬೇಕು, ತುಂಬಿಕೊಡುತ್ತೆ ಹೇಳ್ಕೊಡ್ಬೇಕು. ಮತ್ತೆ ಮಂತ್ರೋಪದೇಶ ಇರ್ತೈತಿ, ಮಂತ್ರವನ್ನ ಹೇಳೋದ್ರ ಜೊತೆಗೆ ಲಿಂಗಕ್ಕೆ ದೀಕ್ಷೆ ಕೊಡಬೇಕು, ಪ್ರಾಣ ಪ್ರತಿಷ್ಠಾಪನೆ ಆಗಬೇಕು, ಲಿಂಗ ದೀಕ್ಷೆ ಆಗಬೇಕು, ನಂತರ ಮಂತ್ರೋಪದೇಶ ಆಗಬೇಕು.
ಹ್ಮ್.
ಇಷ್ಟು ಆದಾಗ ಮತ್ತೆ ಅಂತೆಲ್ಲ ಅದೆಲ್ಲ ಇದ್ದಾಗ ನಮ್ಮ ಪ್ರಾಣನೇ ಅದು ಪ್ರಾಣಲಿಂಗ.
ಹ್ಮ್.
ಮತ್ತು ಪ್ರಾಣ ತೆಗೆದ್ಬಿಟ್ರೆ ಗತಿ ಹೆಂಗೆ? ನಾನು ಅಲ್ಲಿ ಬಂದಿಟ್ಟು ಪ್ರಾಣ ಹೆಂಗಾಗುತ್ತೆ?
ಮಾಡ್ಕೊಂಡು ಮಾಡ್ಕೊಂಡು ಜಗಲಿ ಮೇಲೆ ಇಡ್ತಾರ್ರಿ ಇವ್ರು.
ಏ ಅದು ಮಾಡ್ಬಿಡ್ರಿ ಇವತ್ತಿಂದ ಇವತ್ತಿಂದ under any circumstance, under any circumstance.
ಹಾಂ, ಇಡಬಾರ್ದು ಅದನ್ನ. ಜಗಲಿ ಮೇಲೆ ಇಡಬಾರ್ದು ಅವನ್ನ ಕೊಳ್ಳಾಗ.
ಮತ್ತೊಂದು ಹೇಳ್ತೇನೆ, ಕೆಲವು ಮಂದಿ ಏನೋ ಅಂತಿರ್ತಾವ, ಆ ಸೂತಕ ಈ ಸೂತಕ ಅಂತ ಹೇಳಿ.
ಹ್ಮ್.
ಸೂತಕ ವೀರಶೈವರಿಗೆ ಇಲ್ಲವೇ ಇಲ್ಲ.
ಹ್ಞೂ.
ತೃಪ್ತವಾಗಿ ಸೂತಕ ಐತಿ.
ಹ್ಮ್.
ಜನ ಸೂತಕ, ಮರಣ ಸೂತಕ, ರಜ ಸೂತಕ, ಉಚ್ಚ ಸೂತಕ, ಇವೆಲ್ಲ ಸೂತಕಗಳು ಅದಾವ, ಇಲ್ಲ ಅಂತಲ್ಲ. ಆದ್ರೆ ಏನಕ್ಕಂದ್ರೆ ಅವು ಯಾರಿಗೆ ಯಾರಿಗೆ ಲಿಂಗ ಇಲ್ಲ ಅವ್ರಿಗೆ ಸೂತಕ ಅದ.
ಹ್ಮ್.
ದೇವರ ನಿಮ್ಮ ಹತ್ರ ಇದ್ದಾಗ ಇನ್ಯಾ ಸೂತಕ? ಎಲ್ಲ ಸುತ್ತ ಮಾಡುತ್ತ ಗುರುಗಳ ನಿಮ್ಮ ಹತ್ರ ಇದ್ದಾಗ ಇನ್ಯಾ ಸೂತಕ ಇರ್ತೈತಿ? Nothing is there. ಅದಕ್ಕೆ ಯಾವುದೂ ಇರಂಗಿಲ್ಲ. ಅದೊಂದು ಕೊಳ್ಳಾಗಿದ್ರೆ ಸಾಕು. ಪೂಜೆ ನಿಮ್ಮ ಅನುಕೂಲ ತಕ್ಕಂಗೆ ಎಷ್ಟು ಬೇಕಷ್ಟು ಮಾಡ್ಕೊ. ಅರ್ಧ ನಿಮಿಷ, ಒಂದು ನಿಮಿಷ, ಎರಡು ನಿಮಿಷ ಏರ್ಸ್ಬೋ ಅಂತ ನೀವು ಇಡೀ ದಿವಸ ಮಾಡಬಹುದು.
ಹ್ಮ್. ಹ್ಮ್.
ಅದು ಅದು ಅಸಹಜ. ಮತ್ತು ಯಾವಾಗ ತೆಗಿಯಂಗಿಲ್ಲ.
ಹ್ಮ್.
ಈಗ ಮಣ್ಣು ಕೊಡಕ್ಕೆ ಹೋದ್ರೆ ಅಲ್ಲ ಇರ್ತೈತಿ ಅಂತ ಹುಟ್ಟಿದಾಗನ ಲಿಂಗ ಕಟ್ಟಿರ್ತಾರೆ.
ಹ್ಞೂ ರೀ.
ಆಮೇಲೆ ಏಳು ಎಂಟು ವರ್ಷಕ್ಕೆ ಸ್ವಾಮಿಗಳಿಗೆ ಅಯ್ಯಾಚಾರ ಮಾಡ್ತಾರೆ, ಎಂಟು ವರ್ಷಕ್ಕೆ. ಇವ್ರಿಗೆ ಏನಪ್ಪಾ ಅಂದ್ರೆ ಲಿಂಗ ದೀಕ್ಷೆ ಕೊಡ್ಸಿರ್ತಾರೆ, ಮಂತ್ರೋಪದೇಶ ಮಾಡಿರ್ತಾರೆ.
ಹ್ಮ್.
ಅವೆಲ್ಲ ಮರ್ತು ಹೋಗಿರ್ತಾರೆ, ಸಣ್ಣ ಹುಡುಗರ್ತಾರೆ, ಗೊತ್ತಿರೋದಿಲ್ಲ, ಮತ್ತು ನೆನಪು ಉಳಿಯಂಗಿಲ್ಲ.
ಹ್ಮ್.
ಅದು ಒಂದೇ ನಮ್ಮನ್ನು ಕಾಪಾಡೋದು. ಬೇಕಾದ ಶಾಣೆ ಇರಲಿ, ಇಡೀ ದೇಶದ ಪ್ರಧಾನಮಂತ್ರಿ ಇದ್ರೆ ನನ್ನ ಮೋದಿ ಒಂಬತ್ತು ದಿವಸ ಉಪವಾಸ ಇರ್ತಾನೆ ನವರಾತ್ರಿಯಲ್ಲಿ, ಹೌದ್ರೆ?
ಹ್ಮ್. ಹೌದು, ಹೌದ್ರಿ.
ನಾವು ಮಾಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅದಕ್ಕೆ ಅಷ್ಟು ಶಕ್ತಿ ಬರ್ತದೆ. ಅವನಲ್ಲಿ ವೈರಾಗ್ಯದ, ಅವನ ತ್ಯಾಗದ, ಅವನ ಜ್ಞಾನದ, ಅವನ ಒರೇಟರಿ ಇದೆ.
ಹ್ಮ್.
Because of all these reasons. ಅದಕ್ಕೆ ಏನಕ್ಕೆ ಅಂದ್ರೆ ಅದಿತ್ತಪ್ಪ ಅಂದ್ರೆ ತಾನೇ ಬೆಳಕು ಅಂತ ಹೋಗ್ತದೆ, ಹುತ್ತು ಬೆಳೆದಂಗೆ ಬೆಳಿತೈತಿ ಪುಣ್ಯ ಬೆಳಿತಪ್ಪ ಅಂದ್ರೆ ಸಾಕು, ಎಲ್ಲ ತಾನೇ ಬರ್ತೈತಿ.
ಹ್ಮ್.
ನಾನೇ ನಿಮಗೆ ವೈರಾಗ್ಯ ತ- ತಾಳ್ರಿ ಅಂತ ಹೇಳೋದಿಲ್ಲ. ವೈರಾಗ್ಯ ತಾಳ್ರಿ, ಅಡವಿಗೆ ಹೋಗ್ರಿ, ಆ, ಮೋಕ್ಷ ಮೋಕ್ಷ ಮೋಕ್ಷದ ಆನಂತರ ನಂತರ. ಸಂಸ್ಕರಣಾತ್ ಪುಂಸಾಂ ಸರ್ವತೋ ಜಯ ಮಂಗಳಂ ಜಯ ನಮ ಪಾರ್ವತಿ ಪತಿ ಶಿವಾರ ಮಹಾದೇವ.
ಕೇಳಿಸ್ಕೊಂಡ್ರಲ್ಲ ನೀವ ಎಷ್ಟು ಚಂದ ವಿವರಣೆ ಕೊಟ್ರು ಅಂತ ಹೇಳಿ. ಸೊ ನಮ್ಮ ಪಾರಂಪರಿಕ ಪರ ಏನೇ ಇರುತ್ತಲ್ಲ ಅದನ್ನ ಬಿಡಬಾರ್ದು ಅಂತ ಹೇಳಿದ್ರು. ಯಾಕಂದ್ರೆ ನಾನು ಹೋದಾಗ ಟೈಮ್ ಏನೋ ಆಗಿತ್ತು, ಬಟ್ ಆ ಲಿಂಗ ತಗೊಂಡ್ ಹೋಗಿದ್ರೆ ಲಿಂಗ ಪೂಜೆ ಮಾಡ್ಕೊಳಕ್ ಅವಕಾಶ ನಂಗೆ ಸಿಕ್ತಿತ್ತು.
ನೀವು ಸ್ಕೂಲ್ ಕಾಲೇಜಾಗ ದೊಡ್ಡ ಕಿರಿಕಿರಿ ಆಗಿದೆ. ಶಿಷ್ಟಾಯ ಚ ಪ್ರೇಮಾಯ ಚ ನಮಃ ಶಿಖತ್ಯಾಯ ಚ ಪ್ರವೇಶಾಯ ಚ ಇತಿ ಅಷ್ಟಮ
ಬಟ್ ನಾನ್ ದಿನಾನು ಕೂಡ ಲಿಂಗ ಪೂಜೆ ಮಾಡ್ಕೋತೀನಿ, ಆದ್ರ ಅಲ್ಲೇ ಜಗ್ಗಿ ಮೇಲೆ ಇಟ್ಟು ಬಂದಿರ್ತೀನಿ ಅಂತ ಹೇಳಿ ಅಂದಿದ್ದಕ್ಕೆ ಅವರೆಲ್ಲ ಫುಲ್ ಯಾಕೆ ಮಾಡ್ಕೋಬೇಕು, ಹೆಂಗಿರ್ಬೇಕು ಅನ್ನೋದನ್ನೆಲ್ಲ ಡೀಟೇಲ್ ವಿವರವಾಗಿ ಹೇಳಿದ್ರು ಅಜ್ಜಾರ. ಆ, ನನಗೂ ಖುಷಿ ಅನಸ್ತ್ರಿ. ಹಾಗೆ ನಮಗೂ ಈ ರೀತಿಯಾದ ಪೂಜೆಗಳನ್ನ ನೋಡಿದ್ರೆ ಬಹಳ ಖುಷಿ ಅನಸ್ತದ. ಮನ್ಯಾಗಂತೂ ಶಾಂತಿ ನೆಮ್ಮದಿ ಅನ್ನೋದು ಬೇಕಪ್ಪ ಅಂದ್ರೆ ಆಗ್ಲೇ ಇಲ್ಲ ಮನೆಯಲ್ಲಿ ಯಾವ್ದಾರ ಪೂಜೆ ಆದ್ರೂ ಮಾಡಬಹುದು ರೀ. rudrabhisheka ಅಂತ ಮಾಡಿಸ್ಬೋದು, ಹಾಗೆ ವರ್ಷಂಕರ ಪೂಜೆ ಅಂದ್ರೆ ಸತ್ಯನಾರಾಯಣ ಪೂಜೆನೂ ಮಾಡ್ಕೋಬಹುದು ಅಂತ ಹೇಳ್ತಾ ಇದೀನಿ.
ನಮಃ ಪ್ರದಕ್ಷಿಣಾಂ ಕರೋಮಿ. ನಮಃ.
ಅಲ್ಲದೆ ಇವರು ಎಲ್ಲ ಮುಗಿದ ಮೇಲೆ ನಾಲ್ಕು ಸರಿ ರುದ್ರ ಪಠಣ ಆದ್ಮೇಲೆ ನೆಕ್ಸ್ಟ್ ಅವ್ರ ಲಿಂಗ ಪೂಜೆ ಏನ ಮಾಡ್ಕೊಳಕತ್ತಿದ್ರು.
ಓಂ ಶೂಲಪಾಣಯೇ ನಮಃ. ಓಂ ನಟ್ವಾಂಗಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ.
ಎಷ್ಟು ಚಂದ ಮಾಡ್ಲಿಕತ್ತಿದ್ರು ಅಂದ್ರ ಬಹಳ ಸುಂದರವಾಗಿ ಮಾಡಾಕತ್ತಿದ್ರಿ ಅವರು.
ಓಂ ಶಕ್ತಿಷ್ಠಾಯ ನಮಃ. ಓಂ ಅಂಬಿಕಾನಾಥಾಯ ನಮಃ.
ಅವ್ರ ಲಿಂಗ ಪೂಜೆ ನೋಡಿದ ಕೂಡಲೇ ನಮಗೂ ಅನಿಸ್ತು, ಯಾಕೆ ನಾವು ನಮ್ಮ ಲಿಂಗ ಪೂಜೆ ದಿನಾನು ಮಾಡ್ಕೊಳ್ಳೋದನ್ನ ಅವಸರ್ಲೆ ಮಾಡ್ತೀವಿ ಯಾಕ ಅಂತ ಹೇಳಿ ನಮಗೂ ಕೆಟ್ಟ ಅನಿಸ್ತು.
ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ.
ಯಾಕಂದ್ರೆ ನಮ್ಗೆ ದೇವ್ರಿಗೆ ಎಲ್ಲಾ ಕೊಟ್ಟಿದ್ದಾನೆ, ಕೊಟ್ಟಿದ್ದಾನ ದೇವ್ರಿಗೆ ಅಂದ್ರೆ ಅವನಿಗೋಸ್ಕರ ಒಂದ್ ಐದ್ ಹತ್ ನಿಮಿಷ ಟೈಮ್ ನಾವು ಇಟ್ಕೋಬಾರ್ದಾ ಅಂತ ಅನಿಸ್ತು.
ಓಂ
ದಿನಕ್ಕೊಂದ್ ಹತ್ತು ನಿಮಿಷ ಟೈಮ್ ನಾವು ದೇವ್ರಿಗೆ ಲಿಂಗ ಪೂಜೆ ಆಗ್ಲಿ ಅಥವಾ ಮನೇಲಿ ಯಾವ್ದೇ ಪಠಣ ಆಗ್ಲಿ, ಯಾವ್ದೇ ಮಂತ್ರ ಪಠಣ ಆಗ್ಲಿ ನಾವ್ ಮಾಡಿದ್ರೆ ನಮಗೆ ನಿಜವಾಗ್ಲೂ ಮನಃಶಾಂತಿಯನ್ನು ಸಿಕ್ಕೇ ಸಿಗುತ್ತೆ ಅಂತ ಹೇಳಿದ್ರು. ಹಾಗೆ ನಾವು ಮಧ್ಯಾಹ್ನಕ್ಕೆ ಅಡ್ಗಿಗಂತೂ ಎಲ್ಲಾ ರೆಡಿ ಮಾಡ್ಕೊಂಡಿದ್ವಿ. ಬಜ್ಜಿ, ಶ ಹಪ್ಪಳ, ಸಂಡ್ಗಿ ಕರ್ದಿದ್ವಿ, ಚಪಾತಿನೂ ಮಾಡತ್ತಿದ್ವಿ. ನಾನು ಮತ್ತೆ ನಮ್ ತ- ಆ ಪೂಜಾದು ಕೂಡಿ ಮಾಡ್ಲಿಕತ್ತಿದ್ವಿ. ಹೊರಗಡೆ ನಮ್ಮ ಮಮ್ಮಿ ಹಾಗೆ ಅವ್ರ ಮಮ್ಮಿ ಕೂಡ್ಬಿಟ್ಟು ಆ ಅಜ್ಜಾರಿಗೆ ಪಾದ ಪೂಜೆನ ಮಾಡ್ತಾ ಇದ್ರಿ ಅವರು. ಅಂದ್ರೆ ಪಾದ ಪೂಜೆನ ಮಾಡ್ಕೊಳ್ಳೋ ಅಂಥದ್ದು ಈಗೆಲ್ಲ ಪೂಜೆ ಆದ್ಮೇಲೆ ನೆಕ್ಸ್ಟ್ ಪಾದ ಪೂಜೆನ ಮಾಡ್ಕೊಳ್ಳೋದು ಅಂತ ಇರತ್ತ. ಸೊ ಅಜ್ಜರಿಗೆ ಪಾದ ಪೂಜೆನ ಮಾಡ್ಲಿಕತ್ತಿದ್ರಿ. ಅದು ತುಂಬಾ ಶಿಸ್ತುಬದ್ಧವಾಗಿ ಅಷ್ಟು ಈಸಿ ಆಗಲ್ಲ ರೀ ಪಾದ ಪೂಜೆನೂ ಮಾಡ್ಕೊಳ್ಳೋದು. ಸೊ ಪಾದ ಪೂಜೆ ಮಾಡ್ಕೊಳ್ಳೋದ್ರಾಗು ರೀತಿ ನೀತಿ ಅನ್ನೋದದ. ಆ ರೀತಿ ನೀತಿ ಮೇಲೆ ನಾವು ಪಾದ ಪೂಜೆ ಮಾಡ್ಕೋಬೇಕಾಗತ್ತ. ಅಜ್ಜಾರ್ದು ಬಹಳ ಶಾಂತ ರೀತಿಯಾಗಿ ಮಾಡ್ಬೇಕು. ಹಾಗೆ ಮನಸ್ಸು ಕೂಡ ನಮ್ದು ಅಷ್ಟೇ ಶಾಂತವಾಗಿರ್ಬೇಕು. ಆ ಪೂಜೆ ಮಾಡುವಾಗ ಅಂತೂ ನಮ್ಮ ಚಿತ್ತ ಯಾವಾಗ್ಲೂ ದೇವ್ರ ಹತ್ರ ಇರ್ಬೇಕು. ದೇವ್ರ ಹತ್ರ ನಾವ್ ಏನ್ ಕೇಳ್ಕೊತೀವಿ ಅಲ್ಲ ಅದು ಕೂಡ ಚಿತ್ತದಾಗೆ ಇರ್ಬೇಕಂದ್ರು ಅಡ್ಡಿ ಇಲ್ಲ ರೀ. ಹಂಗಾಗಿ ಹೇಳೋದು, ನಾವ್ ಏನೇ ಮಾಡಿದ್ರು ಕೂಡ ದೇವರಿಗೆ ಮುಟ್ಬೇಕು ಅಂತಂದ್ರೆ ನಾವು ಕೂಡ ಗಟ್ಟಿಯಾಗಿ ನಮ್ಮ ಮನಸ್ಸನ್ನ ದೇವ್ರ ಹತ್ರ ಮಾಡ್ಕೋಬೇಕಂತಾರಲ್ಲ, ಅದ್ ಅದ್ ಅದು ಹೇ- ಅದನ್ನ ತಿಳ್ಕೊಬೇಕ್ರಿ ನಾವು. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡಿ. ಹಾಗೆ ಕಮೆಂಟ್ ಸೆಕ್ಷನ್ದಾಗ ಪೂಜಾ ಮಸ್ತ್ ಇತ್ತು ಅಂತ ಹೇಳಿ ಓಂ ನಮಃ ಶಿವಾಯ ಅಂತ ಕಮೆಂಟ್ ಹಾಕಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ.